ಅವರಿಬ್ಬರಿಗೂ ಮಧ್ಯದಲ್ಲಿ ಗಲಾಟೆ ಆಗುತ್ತೆ. ಗಲಾಟೆ ಆಗೋ ಸಮಯದಲ್ಲಿ ಅವರು ಒಂದು ಚಾಕುವನ್ನು ತಂದು ಅವರಿಗೆ ಒಂದು ಹೊಟ್ಟೆಯಲ್ಲಿ ಒಂದು ಕಟ್ ಮತ್ತು ಕೈಯಲ್ಲಿ ಚುಚ್ಚಿರ್ತಾರೆ. ದಿನಾಂಕ 31/12/2024 ಮತ್ತು 1/1/2025 ಮಧ್ಯರಾತ್ರಿಯಲ್ಲಿ ಯಾವಾಗ ಹೊಸ ವರ್ಷ ಆಚರಣೆ ಆಗುವ ಸಮಯದಲ್ಲಿ ಮನುಕುಮಾರ್ ಎಂಬುವರು ಅವರು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಒಂದು ಹೋಟೆಲ್ಗೆ ಹೊಸ ವರ್ಷ ಆಚರಣೆ ಮಾಡೋಣ ಅಂತ ಬಂದಿರ್ತಾರೆ. ಅದೇ ಸಮಯದಲ್ಲಿ ಅದೇ ಊರು ಬಡೂರಿನಲ್ಲಿ ಊರು ಸೇರಿದ ಭವಾನಿ ಎಂಬ ಹುಡುಗಿ ಅವಳು ಅದೇ ಹೋಟೆಲ್ ಬಂದಿರ್ತಾರೆ. ಅವರಿಬ್ಬರಿಗೂ ಮಧ್ಯದಲ್ಲಿ ಗಲಾಟೆ ಆಗುತ್ತೆ. ಗಲಾಟೆ ಆಗೋ ಸಮಯದಲ್ಲಿ ಅವರು ಒಂದು ಚಾಕುವನ್ನು ತಂದು ಅವರಿಗೆ ಒಂದು ಹೊಟ್ಟೆಯಲ್ಲಿ ಒಂದು ಕಟ್ ಮತ್ತು ಕೈಯಲ್ಲಿ ಚುಚ್ಚಿರ್ತಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಭವಾನಿ ಮೇಲೆ 307 ಹೊಸ BNS act ಪ್ರಕಾರ 109 ಕಾಯ್ದೆಯಡಿ FIR ಆಗಿದೆ. ಇದು as per the version of the complainant ಏನು ಮನುಕುಮಾರ್ ಇದ್ದಾರೋ ಅವರು ಮತ್ತು ಏನು ಭವಾನಿ ಇದ್ದಾರೋ ಅವರಿಬ್ಬರು ಒಂದೇ ಹಳ್ಳಿ ಸೇರಿದವರು. ಸುಮಾರು ವರ್ಷದಿಂದ ಅವರಿಬ್ಬರು ಪರಿಚಯ, ಅಕ್ಕಪಕ್ಕ ಮನೆಯವರು ಮತ್ತು ಒಂದೇ ಊರಿನವರು. ಸುಮಾರು ವರ್ಷದಿಂದ ಪರಿಚಯ ಆಗ್ತಾ ಇತ್ತು. ಮತ್ತು ಒಂದು 8 ವರ್ಷದಿಂದ ಅವರಿಬ್ಬರು ಪ್ರೀತಿ ಮಾಡ್ಕೊಂಡು ಬರ್ತಾರೆ. ಇತ್ತೀಚೆಗೆ ಏನು ಮನುಕುಮಾರ್ ಇದ್ದಾರೋ ಅವರು ಪ್ರೀತಿಯನ್ನು ನಿರಾಕರಿಸಿದ್ದಾರೆ. ಅದಕ್ಕೋಸ್ಕರ ಭವಾನಿ ಅವರು ಹೀಗೆ ಮಾಡಿದ್ದಾರೆ ಅಂತ ಅವ್ರ ಫ್ರೆಂಡ್ ರವಿ FIR ದಾಖಲುಪಡಿಸಿದ್ದಾರೆ. ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿರೋದು ಏನಂತಂದ್ರೆ, ಅವರು 8 ವರ್ಷದಿಂದ ಇಬ್ಬರು ಲವ್ ಮಾಡ್ತಾ ಇರ್ತಾರೆ, ಅವ್ರ ಜೊತೆಗೆ ಇರ್ತಾರೆ. ಇತ್ತೀಚೆಗೆ ಏನು ವಿಕ್ಟಿಮ್ ಮನುಕುಮಾರ್ ಇದ್ದಾರೆ ಅವರು ಮದುವೆ ಮಾಡಲ್ಲ ಅಂತ ಮತ್ತು ರಿಲೇಶನ್ಶಿಪ್ ಮುಂದೆ ತಗೊಂಡು ಹೋಗಲ್ಲ ಅಂತ ಹೇಳುವ ಕಾರಣಕ್ಕೋಸ್ಕರ ಈ ಭವಾನಿ ಏನಿರ್ತಾರೆ ಹೀಗೆ ಮಾಡಿದ್ದಾರೆ ಅಂತ ಬಂದಿದೆ. ಆದರೆ ಇದರಲ್ಲಿ ಭವಾನಿಗೆ ಬೇರೆ ರೀತಿ ಏನಾದರೂ ಹಿಂಸೆ ಮನುಕುಮಾರ್ ಕಡೆಯಿಂದ ಏನಾದ್ರು ಕೊಟ್ಟಿದ್ದಾರಾ, ಇಲ್ಲ ಈ ರೀತಿ ಅವರೊಂದು ಕ್ರಮ ಕೈಗೊಳ್ಳೋಕ್ಕೆ ಬೇರೆ ಏನಾದ್ರು ಕಾರಣ ಇದೆ, ಭವಾನಿ ಯಾಕೆ ಹೀಗೆ ಮಾಡಿದ್ರು ಅಂತ ಕಾರಣಕ್ಕೋಸ್ಕರ ನಾವು ಅದನ್ನ ಬಗ್ಗೆನೂ ನಾವು ತನಿಖೆ ಮುಂದುವರಿಸ್ತೀವಿ.
ಕೇಕ್ ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರ್ಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar bakery, Annapurna talkies ಮುಂಭಾಗ, SIC office ಪಕ್ಕ, UB ರಸ್ತೆ, Kadur. Contact number 9900143907, 8197805945.
ಇದು public impact, ಜನಶಕ್ತಿಯೇ ನಿರ್ಣಾಯಕ.